Udupi ಯ ಅಂಬಲ್ಪಾಡಿ ಜಂಕ್ಷನ್ನಲ್ಲಿ ನಿರ್ಮಾಣವಾಗುತ್ತಿರುವ ಓವರ್ಪಾಸ್ ಕಾಮಗಾರಿಯ ಗರ್ಡರ್ ಜೋಡಣೆ ಪ್ರಕ್ರಿಯೆ ಆರಂಭ. ಈಗಾಗಲೇ 10 ಗರ್ಡರ್ಗಳ ಜೋಡಣೆ, ಇನ್ನೆರಡು ದಿನಗಳಲ್ಲಿ ಬಾಕಿ ಉಳಿದ ಗರ್ಡರ್ಗಳ ಅಳವಡಿಕೆ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಅಂಬಲಪಾಡಿ ಜಂಕ್ಷನ್ನಲ್ಲಿ ನಿರ್ಮಾಣವಾಗ್ತಾ ಇರುವ ಓವರ್ಪಾಸ್ ಕಾಮಗಾರಿ ಸಂಬಂಧಿತ ಗರ್ಡರ್ ಜೋಡಣೆ ಕಾರ್ಯ ಇದೀಗ ಮೇ 8ರಿಂದ ಆರಂಭಗೊಂಡಿದೆ. ಅಂಬಲಪಾಡಿಯಿಂದ Udupi ಸಂಪರ್ಕಿಸುವ ರಸ್ತೆಯಲ್ಲಿ ಈಗಾಗಲೇ ನಿರ್ಮಿಸಿರುವ ಪಿಲ್ಲರ್ಗಳ ಮೇಲೆ ಗರ್ಡರ್ಗಳನ್ನು ಜೋಡಿಸಿಡಲು ಬೇಕಾದ ವ್ಯವಸ್ಥೆ ಮಾಡಲಾಗಿದ್ದು, ಸುಮಾರು 20 ಗರ್ಡರ್ಗಳ ಮೇಲೆ ಜೋಡಿಸಿ ಅದರ ಮೇಲೆ ರಸ್ತೆ ನಿರ್ಮಾಣ ಮಾಡಲಾಗುವುದು. ಈಗಾಗಲೇ 10 ಗರ್ಡರ್ಗಳನ್ನು ಜೋಡಿಸಲಾಗಿದ್ದು, ಬಾಕಿ ಉಳಿದ 10 ಗರ್ಡರ್ಗಳ ಜೋಡಣಾ ಕಾರ್ಯ ನಡೀತಾ ಇದೆ. ಓವರ್ಪಾಸ್ ನಿರ್ಮಾಣ ಸಂಬಂಧ ಈಗಾಗಲೇ 60%ರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಮಳೆ ಆರಂಭವಾಗುವುದರ ಒಳಗೆ ಸ್ಲ್ಯಾಬ್ ರಚನೆ ಪೂರ್ಣಗೊಳಿಸಲಿದ್ದೇವೆ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ Karla construction representative engineer Doctor Sahu ತಿಳಿಸಿದ್ದಾರೆ.
तो हमारा डेडलाइन है 26 मई 2026। इससे पहले हमारा कंप्लीट होने के लिए टारगेट रखे हैं, before completion date, schedule completion date से पहले। और ये जो ट्रैफिक क्रॉसिंग का है, हमारा स्लैब ये मंथ एंड तक स्लैब होने के लिए टारगेट रखे हैं। स्लैब होने के बाद हम क्रॉसिंग कर छोड़ देंगे। अभी जब तक स्लैब नहीं हो पाता तब तक ट्रैफिक भी नहीं छोड़ सकते, क्योंकि सेफ्टी हिसाब से, सेफ्टी ऐसे पे। और बाकी जो थोड़ा बहुत कंजप्शन हो रहा है सर्विस रोड में, उसको भी हम ध्यान में रख के उसको रिपेयर वर्क जो भी मांग रहे हैं हम कर रहे हैं। और ये क्रॉसिंग होने के बाद इन बिटवीन हमारा ट्रैफिक भी कंजप्शन ख़त्म हो जाए, प्रॉब्लम भी। अब flyover height as per design है 5.5 जैसे क्लियरेंस विड्थ है हमारा स्पेसिफिकेशन के हिसाब से, और विड्थ भी हमारा क्लियरेंस विड्थ है 16.1। सर्विस रोड 6 मीटर है, 5.5 मीटर, हाँ 0.5 साइनस एग्जिस्टिंग जैसा है वैसा ही है। सर्विस रोड हमारा कुछ डैमेज भी नहीं हो रहा है, जो एग्जिस्टिंग है वैसे है। और हमारा जो ट्रैफिक डाइवर्जन है और जो सेफ्टी के हिसाब से हमारा प्लान भी है, उसको डेवलप करना है। जंक्शन को जो भी है उसको हम डेवलप करके देंगे, हमारा प्लान भी है, अप्रूव भी है।
ನಿಧಾನಗತಿಯಲ್ಲಿ ಕಾಮಗಾರಿ ನಡೆಯುತ್ತಿದೆ ಎಂಬ ಆರೋಪದ ನಡುವೆ ಇದೀಗ ಕೆಲಸ ಕಾರ್ಯಗಳು ವೇಗವಾಗಿ ನಡೀತಾ ಇರುವುದು ಸ್ಥಳೀಯರಲ್ಲಿ ಸಂತಸ ತಂದಿದೆ. ಇನ್ನು ಈ ಬಗ್ಗೆ ನಗರಸಭೆ ಸದಸ್ಯ ಹರೀಶ್ ಶೆಟ್ಟಿ ಮಾತನಾಡಿ, ನಾಗರಿಕ ಸಮಿತಿಯಿಂದ ಹೋರಾಟ ನಡೆದು ಇದೀಗ ರಸ್ತೆ ಕಾಮಗಾರಿ ಬೇಗ ಸಂಪೂರ್ಣ ಹಂತ ತಲುಪ್ತಾ ಇದೆ. ಇನ್ನು 7-8 ತಿಂಗಳುಗಳಲ್ಲಿ ಕಾಮಗಾರಿ ಸಂಪೂರ್ಣಗೊಳ್ಳಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಈಗ ನಮ್ಮ ಈ ಫ್ಲೈಓವರ್ ಆದಷ್ಟು ಬೇಗ ಮಾಡ್ತಾ ಇದ್ದಾರೆ ನಮ್ಮ ಗುತ್ತಿಗೆದಾರರು ಕಾರ್ಲಾ ಕನ್ಸ್ಟ್ರಕ್ಷನ್ ಅವರು. ನಾವು ಹೇಳಿದ್ದಕ್ಕಿಂತ ಸಹ ಭಾರಿ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ತುಂಬ thanks ಅಂತ ಹೇಳ್ತಿದ್ದೇವೆ ನಾವು. ಯಾಕಂದರೆ ಇಲ್ಲಿ ನಮ್ಮ ಸರ್ವಿಸ್ ರೋಡಲ್ಲಿ ಸಹ ಈ ಟ್ರಾಫಿಕ್ ಜಾಮ್ ಆಗೋದು ಸ್ವಲ್ಪ ಎಚ್ಚರಿಕೆ ವಹಿಸಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟ್ ಸಹ. ಹಾಗಾಗಿ ನಾನು ಅವರಿಗೆ ತುಂಬ thanks ಹೇಳ್ತಾ ಇದ್ದೇನೆ. ನಮ್ಮ ಅಂಬಲಪಾಡಿ ನಾಗರಿಕ ಸಮಿತಿಯು ಹೋರಾಟದಿಂದ ಆದಷ್ಟು ಬೇಗ ಆಯ್ತಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾವು ತುಂಬ ಹೋರಾಟ ಮಾಡಿದ್ದೇವೆ, ಇದು ಆಗಲೇಬೇಕು. ತುಂಬ ತುಂಬ ಆಕ್ಸಿಡೆಂಟ್ ಆಗ್ತಾ ಇತ್ತು, ಆದ ಕಾರಣ ಅದಕ್ಕೆ ನಮ್ಮ ಈ ಕಾರ್ಲಾ ಕನ್ಸ್ಟ್ರಕ್ಷನ್ ಅವರು ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ ಅಂತೇಳಿ. ಇನ್ನು ಆದಷ್ಟು ಬೇಗ ನನ್ನ ಲೆಕ್ಕದಲ್ಲಿ ಒಂದು ವರ್ಷದ ಒಳಗೆ ಇನ್ನು ಮಾಡ್ಬೋದಂತ, ಒಂದು ವರ್ಷ ಸಹ ಬೇಡ ಅಂತ ಹೇಳ್ತಾರೆ ಅವರು. ಒಂದು 7-8 ತಿಂಗಳು ಬೇಕಾಗ್ಬೋದು. ಮಳೆಗಾಲದ ಒಳಗೆ ಮುಕ್ತಾಯ ಆಗಲಿಕ್ಕಿಲ್ಲ, ಸ್ವಲ್ಪ ಕಾಮಗಾರಿ ಸ್ಲೋ ಆಗಬಹುದು. ಮಳೆ ಜೋರು ಬರುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಆ ಮಣ್ಣೆಲ್ಲ ಫಿಲ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ಬದಲಿ ವ್ಯವಸ್ಥೆ ಮಾಡ್ತಾರೆ ಅವರು. ಅಂದರೆ ಗಡ್ಕರೆಲ್ಲ ಸೈಡಿಗೆ ಎಲ್ಲ ಇದು ಮಾಡಬೇಕಲ್ಲ, ರೇಲಿಂಗ್ಸ್ ಎಲ್ಲ ಮಾಡಬೇಕು, ಆ ಕೆಲಸ ಎಲ್ಲ ಮಾಡ್ತಾರೆ. ಇದಕ್ಕೆ ನಮ್ಮ ಶಾಸಕರು ಭಾರಿ ತುಂಬ ಮುತುವರ್ಜಿ ಮಾಡಿ ಕೆಲಸ ಮಾಡಿದ್ದಾರೆ. ಹಾಗೂ ಸಂಸದರು ಸಹ ಒಳ್ಳೆಯ ಸಪೋರ್ಟ್ ಕೊಟ್ಟಿದ್ದಾರೆ. ಅವರ ಮುತುವರ್ಜಿಯಲ್ಲಿ ಆದಷ್ಟು ಬೇಗ ಈಗ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು ಕಾಮಗಾರಿ ಅತಿ ಶೀಘ್ರವಾಗಿ ಮುಗಿದು ವಾಹನ ಸವಾರರು ಹಾಗೂ ಸಾರ್ವಜನಿಕರು ಪಡುತ್ತಿದ್ದ ಸಂಕಷ್ಟ ತಪ್ಪಲಿ ಎಂಬುದೇ ಎಲ್ಲರ ಹಾರೈಕೆ. ಆದಿತ್ಯ ಐತಾಳು, Udupi, Daijiworld 24/7.